KODAGU DWANI DIGITAL MEDIA, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.
ಮಹಾಗಣಪತಿ ಮಾತಂಗವದನ ಮೂಷಿಕವಾಹನ ಮಂಗಳ ಚರಣ.
ಕಾನ್ಸೆಪ್ಟಿನ ಅಡಿಯಲ್ಲಿ ಪ್ರತಿ ವರ್ಷ ಅವರು ಜೂನ್ ತಿಂಗಳ 5ರಂದು
ಯೋಗ ಕ್ಲಾಸು ಎಲ್ಲ ಕಂಡು ಸಾಮೂಹಿಕ ಯೋಗ ಅದನ್ನು ಮಾಡಿಸ್ಕೊಂಡು ಪ್ರತಿ
ಮುಖಿ ಕಾರ್ಯಕ್ರಮ ಇರಬಹುದು, ಶೋಷಿತ ಜನರ ಏನು ಬೇಕು ಬೇಡಿಕೆ ಇದೆ ಅದರ
ಅತಿ ಕುತೂಹಲದಿಂದ ಕಾಯ್ತಾ ಇದ್ದೀರಾ. ಇಂಥ ಸಂದರ್ಭದಲ್ಲಿ ನಾನು ಏನು ಹೆಚ್ಚಿಗೆ ಮಾತಾಡೋಕೆ
ತಂಡದಿಂದ ಆರಂಭವಾದಂತಹ ಒಂದು ಸಂಘ. ಆರಂಭದಲ್ಲಿ ಕೇವಲ 5 ಜನರು ಅರವತ್ತೋಕಲು ಗೋಣಿಕೊಪ್ಪ ಸುತ್ತಮುತ್ತಲ ಗದ್ದೆಯ ಮೈದಾನದಲ್ಲಿ ಮೈದಾನವನ್ನೇ ಮಾಡಿಕೊಂಡು ಆಟವನ್ನ ಶುರು ಮಾಡಿದಂತ ಈ ಮಕ್ಕಳು ಒಂದಷ್ಟು ವರ್ಷಗಳು ಕಳೆದ ಮೇಲೆ ತಮ್ಮೊಂದಿಗೆ ಒಂದು 20ರಷ್ಟು ಯುವಕರನ್ನ, ಸಣ್ಣ ಮನಸ್ಸಿನ ಯುವಕರನ್ನ ಸೇರಿಸ್ಕೊಂಡು ಒಂದು ತಂಡವನ್ನ ಕಟ್ತಾರೆ. ಅದಾದ ನಂತರ ಅದೇ ಗದ್ದೆಯಲ್ಲಿ ತಮ್ಮ ಆಟವನ್ನ ಮುಂದುವರಿಸ್ತಾ ಇರ್ತಾರೆ. ಹೀಗಿರಬೇಕಾದ್ರೆ ಒಂದು ಒಳ್ಳೆಯ ಸಮಯದಲ್ಲಿ ಇವರಿಗೆ ಮಾರ್ಗದರ್ಶಕರಾಗಿ ದೇವರ ಕೃಪೆಯಂತೆ ಬಂದಂತಹ ಒಬ್ಬ ವ್ಯಕ್ತಿ ಅಂತ ಹೇಳಿದ್ರೆ ಅವರು ಇಲ್ಲಿದ್ರೆ ದಯವಿಟ್ಟು ವೇದಿಕೆಗೆ ಬರಬೇಕು. ನಾನೀಗ ಹೆಸರನ್ನ ಹೇಳುವಂತ ವ್ಯಕ್ತಿ ಇಲ್ಲಿ ಇದ್ರೆ ದಯವಿಟ್ಟು ವೇದಿಕೆಗೆ ಬರಬೇಕು. ಅರವತ್ತೊಕ್ಲು ಮೈಸೂರಮ್ಮ ನಗರದ ಸಂತೋಷ್ ಪಿಟ್ಟೆ, ಸಂತೋಷ್ ಪಿಟ್ಟೆ ಅವರು ಇಲ್ಲಿದ್ರೆ ದಯವಿಟ್ಟು ವೇದಿಕೆಗೆ ಬನ್ನಿ. ಅವರು ಒಂದು 8 ವರ್ಷಗಳ ಹಿಂದೆ ಈ ಯುವಕರನ್ನ ಒಂದು ತಂಡವನ್ನಾಗಿ ಮಾಡಿ ಒಂದು ಕಡೆ ಟೂರ್ನಮೆಂಟಿಗೆ ಕರ್ಕೊಂಡು ಹೋಗಿ ಮುಖ್ಯ ವೇದಿಕೆಗೆ ಇವರನ್ನ ಪರಿಚಯಿಸ್ತಾರೆ. ಅದಾದ ನಂತರ ಅವರ ಸಹಕಾರದೊಂದಿಗೆ ಬೇರೆ ಬೇರೆ ತಂಡಗಳಲ್ಲಿ ಆಡ್ತಾ ಬಂದಂತಹ ಈ ಮಕ್ಕಳು ಮುಂದೆ ತಮ್ಮದೇ ಆದಂತಹ ಒಂದು ಬಲಿಷ್ಠವಾದಂತಹ ತಂಡವನ್ನ ಮಾಡಿ ರಾಜ್ಯದ ಮೂಲೆ ಮೂಲೆಗಳಲ್ಲಿ ಉತ್ತಮವಾದಂತಹ ಶಿಸ್ತುಬದ್ಧವಾದಂತಹ ರೀತಿಯಲ್ಲಿ ಆಟವನ್ನ ಆಡ್ತಾ ಬಹಳಷ್ಟು ಬಹುಮಾನವನ್ನ ತಮ್ಮ ಮುಡಿಗೇರಿಸಿಕೊಳ್ಳುತ್ತಾ ಬರ್ತಾ ಇದ್ರು. ಇತ್ತೀಚಿನ ಕೆಲವು ವರ್ಷಗಳ ಹಿಂದೆ ಅವರು ಸಮಾಜದಲ್ಲಿ ನಡೀತಾ ಇರುವಂತಹ ಹಾದಿ ತಪ್ಪುವಂತಹ ಕೆಲವೊಂದು ವಿಚಾರಗಳನ್ನ ಕಂಡು ಒಂದು ಸಭೆಯನ್ನ ನಡೆಸಿ ಆ ಸಭೆಯಲ್ಲಿ ಮೊಟ್ಟ ಮೊದಲಿಗೆ ಒಂದು ತೀರ್ಮಾನವನ್ನ ತೆಗೆದುಕೊಳ್ತಾ ಇದ್ದಾರೆ. ಆ ತೀರ್ಮಾನವನ್ನ ತೆಗೆದುಕೊಳ್ಳುವಾಗ ಅವರ ವಯಸ್ಸು ಕೇವಲ 22ರಿಂದ 23. ಆ ವಯಸ್ಸಿನಲ್ಲಿ ನಾವು ನಮ್ಮ ತಂಡದಲ್ಲಿರುವ ಇಷ್ಟು ಜನರು ಕೂಡ ದೇವರ ಹೆಸರಿನಲ್ಲಿ ಪ್ರತಿಜ್ಞೆಯನ್ನ ಕೈಗೊಳ್ತಾರೆ. ನಾವು ಯಾರು ಕೂಡ ಮಾದಕ ವ್ಯಸನಕ್ಕೆ ಬಲಿಯಾಗಬಾರದು. ಮಾದಕ ವ್ಯಸನದಿಂದ ಅದೆಷ್ಟೋ ಕುಟುಂಬಗಳ ತಾಯಿಯಂದಿಯರು, ತಂದೆಯರು ಕಣ್ಣೀರಿನಿಂದ ಕೈ ತೊಳೀತಾ ಇದ್ದಾರೆ. ಅಂತಹ ಮಕ್ಕಳು ನಮ್ಮ ಕಣ್ಮುಂದೆ ಕಂಡಾಗ ಅವರನ್ನ ತಿದ್ದುವಂತ ಪ್ರಯತ್ನವನ್ನ ಮಾಡುವ ಅನ್ನುವಂತಹ ಪ್ರತಿಜ್ಞೆಯನ್ನ ಕೈಗೊಂಡಂತಹ ಆ 35 ತಂಡದ ಮಕ್ಕಳು ಸಾಮಾಜಿಕ ಕಳಕಳಿಯನ್ನು ಹೊಂದಿರುವಂತಹ ಅದೆಷ್ಟೋ ಕೆಲಸಗಳನ್ನ ಮಾಡ್ತಾ ಬರ್ತಾರೆ. ಹಾಗೆಯೇ ಕೆಲವು ವರ್ಷಗಳ ಹಿಂದೆ ಯುವಜನ ಸೇವಾ ಮತ್ತು ಕ್ರೀಡಾ ಇಲಾಖೆ, ನೆಹರು ಯುವ ಕೇಂದ್ರ ಮಡಿಕೇರಿ ಇದರಲ್ಲಿ ತಮ್ಮ ಹೆಸರನ್ನ ನೋಂದಾಯಿಸಿಕೊಳ್ತಾರೆ. ಅದಾದ ನಂತರ ಇಲಾಖೆಯು ನೀಡುವಂತಹ ಹಲವಾರು ಕಾರ್ಯಕ್ರಮಗಳನ್ನ ಅವರು ಯಶಸ್ವಿಯಾಗಿ ಮಾಡ್ತಾ ಇಲಾಖೆಯ ಪ್ರಶಂಸೆಗೆ ಭಾಜನರಾಗ್ತಾರೆ. ಇದಾದ ನಂತರ ಪರಿಸರವನ್ನ ಉಳಿಸಿ ಅನ್ನುವಂತಹ ಒಂದು ಕಾನ್ಸೆಪ್ಟಿನ ಅಡಿಯಲ್ಲಿ ಪ್ರತಿ ವರ್ಷ ಅವರು ಜೂನ್ ತಿಂಗಳ 5ರಂದು ಪರಿಸರ ಸ್ನೇಹಿ ಕೆಲಸವನ್ನ ಮಾಡ್ತಾ ಗಿಡಗಳನ್ನ ನೆಡುವಂತ ಕೆಲಸವನ್ನ ಮಾಡ್ತಾ ಬರ್ತಾ ಇದ್ದಾರೆ. ಹಾಗೆ ಉತ್ತಮ ಸದೃಢ ಪ್ರಪಂಚಕ್ಕಾಗಿ ಯೋಗ ಅನ್ನುವಂತಹ ಒಂದು ಘೋಷವಾಕ್ಯದ ಅಡಿಯಲ್ಲಿ ಪ್ರತಿ ವರ್ಷ ಇವರು ಸಾಮೂಹಿಕ ಯೋಗಾಚರಣೆಯಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಹಾಗೆ ಕ್ರೀಡಾಕೂಟದಲ್ಲಿ ಹೆಚ್ಚಿನ ಆಸಕ್ತಿಯನ್ನ ಹೊಂದಿರುವಂತಹ ಈ ಮಕ್ಕಳು ಹೆಚ್ಚಾಗಿ ಇರುವಂತದ್ದು ಸರ್ವದೈವತ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ಓದಿದ ಹಿರಿಯ ವಿದ್ಯಾರ್ಥಿಗಳಾಗಿರುವುದರಿಂದ ಅವರು ತಮ್ಮ ಹಳೆಯ ಶಾಲೆಗೆ ಪ್ರತಿ ವರ್ಷ ಜನವರಿ 26ರಂದು ಅಲ್ಲಿ ನೆರೆದಿರುವಂತಹ ಎಲ್ಲ ಪೋಷಕರಿಗೆ, ಎಲ್ಲ ಶಿಕ್ಷಕರಿಗೆ ಕ್ರೀಡಾಕೂಟವನ್ನ ಆಯೋಜಿಸಿ ಆ ಮೂಲಕ ಅವರಿಗೆ ಬಹುಮಾನವನ್ನ ನೀಡಿ ಕ್ರೀಡೆಯನ್ನ ಪ್ರೋತ್ಸಾಹಿಸುವಂತ ಕೆಲಸವನ್ನ ಮಾಡ್ತಾ ಬರ್ತಾ ಇದ್ದಾರೆ.
ಇತ್ತೀಚಿನ ದಿನಗಳಲ್ಲಿ ಅಂದರೆ 2022ರಲ್ಲಿ ಈಗಿನ ಮಾನ್ಯ ಶಾಸಕರು, ಆ ಸಂದರ್ಭದಲ್ಲಿ ಅವರಿನ್ನು ಶಾಸಕರಾಗಿರಲಿಲ್ಲ, ಅವರ ಒಂದು ಮುಖ್ಯ ಅತಿಥಿಯ ಆಸನದಲ್ಲಿ ಕೂರಿಸಿ ಇದೇ ವೇದಿಕೆಯಲ್ಲಿ ಮೊಟ್ಟ ಮೊದಲ ಬಾರಿಗೆ ಬೆಳಗಿನ ಕ್ರೀಡಾಕೂಟವನ್ನ ಆಯೋಜನೆ ಮಾಡಿ ಆ ಸಂದರ್ಭದಲ್ಲಿ ಮೊದಲ ಬಹುಮಾನವಾಗಿ 1 ಲಕ್ಷ ರೂಪಾಯಿಯನ್ನ ನೀಡಿ ಉತ್ತಮ ರೀತಿಯ ಆಯೋಜನೆ ನಡೆಸಿರುವುದಾಗಿ ಕ್ರೀಡಾಭಿಮಾನಿಗಳಿಂದ ಪ್ರಶಂಸೆಗೆ ಭಾಜನರಾದರು. ಅದಾದ ನಂತರ ಪ್ರತಿ ವರ್ಷ ಕಾರ್ಯಕ್ರಮವನ್ನ ಮುಂದುವರಿಸಿಕೊಂಡು ಹೋಗಬೇಕು ಅನ್ನುವಂತಹ ಕಲ್ಪನೆ ಅವರದ್ದಾಗಿತ್ತು. ಆದರೆ
ಚುಮ್ಮ ಅವರಿಗೂ, ಇನ್ನು ಶೀಲಾ ಬೋಪಣ್ಣ ಅವರಿಗೆ ಮತ್ತು ಪ್ರಮೋದ್ ಗಣಪತಿ ಅವರಿಗೆ, ವೇದಿಕೆಯಲ್ಲಿ ನೆರೆದಿದ್ದ ಪ್ರತಿಯೊಬ್ಬರಿಗೂ, 35 ಸಂಘದ ಸದಸ್ಯರಿಗೂ ನಾನು ಹಾರ್ದಿಕ ಶುಭಾಶಯವನ್ನು ಕೋರಿ, ಇವತ್ತಿನ ದಿವಸ ನಮ್ಮ ಬಯವಂಡ ಸರಸ್ವತಿ ತಾಯಿಯವರು ಇಲ್ಲಿ ಬಂದು ನೆರೆದಿದ್ದಕ್ಕೆ ಅವರಿಗೂ ನಾನು ಕೃತಜ್ಞತೆ ತಿಳಿಸಿ, ಅಮೃತ ನಾಣಯ್ಯ ಡಾಕ್ಟರ್ ಆಗಿ ಎಲ್ಲರಿಗೂ ಪರಿಚಯ ಇರೋರು, ಎಲ್ಲರಿಗೂ ತುಂಬ ಅವ್ರಿಗೆ ಬೇಕಾದವರು. ಅವರಿದ್ದರೆ ನಮ್ಮ ಎಲ್ಲ ನಮ್ಮ ಶರೀರ, ನಮ್ಮ ಆರೋಗ್ಯವನ್ನು ಕಾಪಾಡು ಅವರೇ ನಮ್ಮ ಎರಡನೇ ದೇವರು ಅಂತ ಹೇಳಲಿಕ್ಕೆ ಯಾವ ತಪ್ಪು ಆಗುವುದಿಲ್ಲ. ಅದೇ ಥರ ಮಂಜುಳಾ ಅವರು ವೈಸ್ ಪ್ರೆಸಿಡೆಂಟ್ ಆಗಿರೋರು, ಪ್ರತಿಯೊಬ್ಬರು ವೇದಿಕೆಯಲ್ಲಿ ಇರುವವರಿಗೆ ನಾನು ಕೋರಿ ನನ್ನ ಎರಡು ಮಾತನ್ನು ಮಾಡಲಿಕ್ಕೆ ಏನಿರೋದಿಲ್ಲ. ಶೀಲಾ ಬೋಪಣ್ಣವರೇ ಪೂರ್ತಿ ಹೇಳಿ ಮುಗಿಸಿದ್ದಾರೆ. ನಾವು ಬರೀ ಮೈಕ್ ಹಿಡ್ಕೊಂಡು ಆ ಕಡೆ ಈ ಕಡೆ ನೋಡೋದಲ್ಲದೆ ವೇದಿಕೆ ಹೇಳಲಿಕ್ಕೆ ಏನೂ ಇಲ್ಲ. ಆದರೆ ಇದು 10 ವರ್ಷ ಮೊದಲು ಹೇಳಿದಾಗೆ 5 ಜನರಿದ್ದ ಸದಸ್ಯರು ಇವಾಗ 35 ಜನರಿಗೆ ಬಂದು ವೇದಿಕೆಯಲ್ಲಿ ಸಂತೋಷ್ ಬಿಚಾಟಿ ಹೇಳೋರು, ಅವರು ಒಂದು ಟೂರ್ನಮೆಂಟಲ್ಲಿ ಕಂಡಕ್ಟ್ ಮಾಡಿ ಯಾವಾಗ ಇವರು ಶುರು ಮಾಡಿದ್ರು ಅವತ್ತಿಂದ ಅವ್ರು ಹಿಂದಕ್ಕೆ ನೋಡದೆ ಇವಾಗ ಟ್ರೋಫಿಯನ್ನು ಮಡಗಲಿಕ್ಕೆ ಜಾಗ ಇಲ್ಲದೆ ಅವರು ಜಾಗ ಹುಡುಕ್ತಾ ಇದ್ದಾರೆ. ಅಷ್ಟು ಟ್ರೋಫಿ ರನ್ನರ್ಸ್ ವಿನ್ನರ್ಸ್ ಆಗಿ ಅವರು ಬೆಳೀತಾ ಇದ್ದಾರೆ. ಅವರು ಯೂತಿನವರಿಗೆ ತುಂಬ ಮಾದರಿಯಾಗಿ ಅವರು ಹೇಳಿದಾಗೆ ಅವರು ಈ ಡ್ರಗ್ ಎಡಿಕ್ಟು ಅದು ಇದಿದೆ ಅದನ್ನು ಅವರು ಎಲ್ಲರಿಗೂ ಹೇಳಿ ಅದರಿಂದ ಹೊರಗೆ ಬರುವ ಹಾಗೆ ಮಾಡಿದ್ದಾರೆ. ಅಲ್ಲದೆ ಅವರು ಎನ್ವೈರ್ಮೆಂಟಲ್ಲಿಗೆ 5th ಮೇಯಲ್ಲಿ ಯಾವಾಗಲೂ ಅವರು ಮರ ಗಿಡ ಎಲ್ಲ ನೆಟ್ಟು ಅದನ್ನು ಬೆಳೆಸ್ಕೊಂಡು ಬಂದಿದ್ದಾರೆ. ಅಲ್ಲದೆ ಬಂದ ದುಡ್ಡಿನಲ್ಲಿ ಅವರಿಗೆ ಒಂದು ಈ ಟೂರ್ನಮೆಂಟ್ ಕಂಡಕ್ಟ್ ಮಾಡಲಿಕ್ಕೆ 20 ಲಕ್ಷದ ಕಡಿಮೆ ಆಗೋದಿಲ್ಲ. ಅದನ್ನು ಅಷ್ಟೇ ಅವರು ಬಂದ ಬೆಳಗಿಂದ ಸಾಯಂಕಾಲ ದುಡಿಯೋರು ಅವ್ರು ಸ್ವಲ್ಪ ಸ್ವಲ್ಪ ಹಣವನ್ನು ಬಂದು ಕ್ಲಬ್ಬಿಗೆ ಕೊಟ್ಟು, ಅಲ್ಲದೆ ಎಲ್ಲ ಜನರಿಂದ ಸ್ವಲ್ಪ ಯಾರು ಯಾರು ಕೊಡ್ತಾರೆ ಅವರಿಂದ ಕೇಳಿಕೊಂಡು ಅದನ್ನು ಇದಕ್ಕೆ ಉಪಯೋಗಿಸ್ಕೊಂಡು ಇನ್ನು 50 ರೂಪಾಯಿಯಲ್ಲಿ ಎರಡು ಎಕನಾಮಿಕ್ ಇದರಲ್ಲಿ ಯಾವರಿಗೆ ಮದುವೆ ಮಾಡಲಿಕ್ಕೆ ಶಕ್ತಿ ಇಲ್ಲ, ಆ ಎರಡು ಜನರನ್ನು ಗುರುತಿಸಿ ಅವರನ್ನು ಮದುವೆಯನ್ನು ಮಾಡಿಸಿಕೊಳ್ಳಲಿಕ್ಕೆ ಒಪ್ಪಿದ್ದಾರೆ. ಅದೇ ಥರ ಕ್ಲಬ್ ಇವಾಗ ಇವರು ಇದನ್ನು ಮಾಡಿ ಕಲ್ಪಿಸಿದ್ದಕ್ಕೆ ಎಲ್ಲ ಯೂತ್ ಅವರು ಮಕ್ಕಳು ಈಗ ಮೊಬೈಲ್ ಆಯಿತು, ಅವ್ರು ಮಾತಾಡೋದು ಫ್ರೆಂಡ್ ಅಲ್ಲದೆ ಬೇರೆ ಏನೂ ಗೊತ್ತಿರೋದಿಲ್ಲ. ಅವರು ಯೋಗ ಕ್ಲಾಸು ಎಲ್ಲ ಕಂಡು ಸಾಮೂಹಿಕ ಯೋಗ ಅದನ್ನು ಮಾಡಿಸ್ಕೊಂಡು ಪ್ರತಿಯೊಂದರಲ್ಲಿ ಮಕ್ಕಳನ್ನ ತರಬೇತಿಯನ್ನು ಶೀಲಾ ಅವರು ತುಂಬ ಮುತುವರ್ಜಿಕೊಂಡು ಮಾಡಿಸ್ತಾ ಇದ್ದಾರೆ ಮಕ್ಕಳನ್ನು. ಅದಕ್ಕಾಗಿ ನಾವು ಅವರಿಗೆಲ್ಲರಿಗೂ ಯಾವಾಗಲೂ ಕೃತಜ್ಞತೆಯನ್ನೇ ನಾವು ಬಯಸ್ತೇವೆ. ಇದೇ ಇಲ್ಲಿ ಬಂದ ಟೀಮು ಲಾಸ್ಟ್ ಟೈಮು 20 ಟೀಮ್ ಇತ್ತು. ಈ ಸತಿ ಇಡೀ ಇಂಡಿಯಾದಿಂದ 32 ಟೀಮು ಬಂದಿದೆ. ಅದು ಯಾಕಂದರೆ ಇವರು ಬಂದು ಅವ್ರನ್ನ ಅಭಿನಂದಿಸೋದಕ್ಕೆ, ಇವರು ರೆಫ್ರಿ ಅವರು ಇವರಿಗೆ ಕರೆಕ್ಟಾಗಿ ಇವರಿಗೆ ಇವರು ಡಿಸಿಷನ್ ಕೊಡೋದು, ಇವ್ರನ್ನ ಸಂತೋಷಪಡಿಸಿ ಕಳಿಸೋದಕ್ಕೆ ಇವಾಗ 35 ಟೀಮ್ ಬಂದಿದೆ. ಇನ್ನೂ ಸ್ವಲ್ಪ ವರ್ಷ ಹೋದಾಗೇನೆ ಅದು 50-60 ಟೀಮ್ ಬರ್ತದೆ. ಆದರೆ ಇವರಿಗೆ ಏನು ಅಂತ ಹೇಳಿದ್ರೆ ದುಡ್ಡಿನ ಕೊರತೆ ಇರ್ತದೆ. ಪ್ರತಿ ವರ್ಷ ಮಾಡಲಿಕ್ಕೆ ತುಂಬ ಕಷ್ಟ ಇವರಿಗೆ. ಆದರೂ ನಾವೆಲ್ಲರೂ ದಾನಿಗಳು ಎಷ್ಟು ಇವರಿಗೆ ಸಹಾಯ ಮಾಡಬೇಕು, ಎಷ್ಟು ಇವ್ರನ್ನ ಪ್ರೋತ್ಸಾಹಿಸಬೇಕು ಅಂತ ಇವರು ಇದೆಲ್ಲ ಇವರಿಗಾಗಿ ಮಾಡೋದಲ್ಲ, ಎಲ್ಲ ಯೂತ್ ಮಕ್ಕಳಿಗಾಗಿ ಇವರು ಇದು ತುಂಬ ಇವರು ಇರುವ ಸಣ್ಣ ದೊಡ್ಡ ಕೆಲಸದಲ್ಲಿ ಇವರು ಪ್ರತಿ ದಿವಸ ಇದೇ ಇದರಲ್ಲಿ ತೊಡಗಿಸಿಕೊಂಡು ಜನರ ಮಕ್ಕಳನ್ನು ಚೆನ್ನಾಗಿ ಬೆಳೆಸ್ತಾ ಇದ್ದಾರೆ, ಅವ್ರಿಗೆ ಆರೋಗ್ಯವನ್ನು ಕೊಡ್ತಿದ್ದಾರೆ. ಇನ್ನು ನಾನು ಮಾತಾಡಲಿಕ್ಕೆ ಜಾಸ್ತಿ ಏನಿಲ್ಲ, ಇದನ್ನು ಬೇರೆಯವರಿಗೆ ನಾನು ಒತ್ತಾಯ ಮಾಡಿ ಇಷ್ಟೊತ್ತಿಗೆ ನನಗೆ ಸಮಯ ಕೊಟ್ಟಿದ್ದಕ್ಕೆ ನಿಮಗೆಲ್ಲರಿಗೂ ಕೃತಜ್ಞತೆಯನ್ನು ಕೊಡ್ತೀನಿ.
ಈ ಒಂದು ಸುಂದರ ಕಾರ್ಯಕ್ರಮ ಇದನ್ನು ಆಯೋಜಿಸಿದಂತ ಆಲ್ ಸ್ಟಾರ್ ಈ ಒಂದು ಸಂಸ್ಥೆಯ ಎಲ್ಲ ಪದಾಧಿಕಾರಿಗಳನ್ನು ಈ ಮೊದಲನೇದಾಗಿ ನಾನು ಅಭಿನಂದಿಸ್ತಾ ಇದ್ದೇನೆ. ಕೆಲವೇ ಕೆಲವು ದಿನಗಳಲ್ಲಿ ವ್ಯವಸ್ಥಿತವಾಗಿ ಒಂದು ಸ್ಟೇಡಿಯಂ ಅನ್ನು ಸಜ್ಜುಗೊಳಿಸಿ ಈ ಒಂದು ಕಾರ್ಯಕ್ರಮಕ್ಕೆ ಬಹಳಷ್ಟು ಮೆರುಗು ಕೊಟ್ಟು ವ್ಯವಸ್ಥಿತ ರೀತಿಯಾಗಿ ಚಾಲನೆ ಕೊಟ್ಟಿದ್ದಾರೆ. ಇದಕ್ಕೂ ಸಂತೋಷದ ವಿಚಾರ. ಅದೇ ರೀತಿ ಸಮಾಜದ ಎಲ್ಲ ಬಾಂಧವರು ಬೆರೆತು ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿದ್ದೀರಾ. ನಿಜಕ್ಕೂ ಇದು ಸಮಾಜದ ಒಂದು ಆರೋಗ್ಯಕರವಾದ ಬೆಳವಣಿಗೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ ಬಯಸ್ತೇನೆ. ಅದೇ ರೀತಿ ರಾಷ್ಟ್ರ ಮಟ್ಟದಿಂದ ಕ್ರೀಡಾಪಟುಗಳು ಆಗಮಿಸಿದ್ದೀರಾ.
ಭವ್ಯ ಸುಸಜ್ಜಿತ ಮೈದಾನದಲ್ಲಿ ತಮ್ಮ ಏನು ಉಂಟು ಕ್ರೀಡಾ ಪ್ರತಿಭೆಯನ್ನು ಪ್ರದರ್ಶನ ಮಾಡುತ್ತೀರಾ. ಎಲ್ಲ ಒಂದು ಅರ್ಥಪೂರ್ಣವಾಗಿ ಸಹೋದರತ್ವ ಮನೋಭಾವನೆಯಿಂದ ಸೋಲು ಗೆಲುವನ್ನು ಸಮನಾಗಿ ಸ್ವೀಕರಿಸಿ ಪರಸ್ಪರ ಸಹೋದರರಂತೆ ಬೆರೆತು ಕ್ರೀಡೆಯನ್ನು ಪ್ರದರ್ಶನವನ್ನು ನೀಡಿ ಅಂತೇಳಿ ಈ ಸಂದರ್ಭದಲ್ಲಿ ಕ್ರೀಡಾ ಪಟುಗಳಿಗೆ ಮನವಿ ಮಾಡುತ್ತಾ, ಅದೇ ರೀತಿ ಈ ಒಂದು ಪ್ರಾಸ್ತಾವಿಕ ನುಡಿಯಲ್ಲಿ ನಾನು ಕೇಳಿದೆ, ಹಲವಾರು ಸಮಾಜ ಸೇವೆ ಕಾರ್ಯಕ್ರಮಗಳನ್ನು ಕೂಡ ಹಮ್ಮಿಕೊಂಡಿದ್ದೀರಾ. ಅದರಲ್ಲಿ ವಿಶೇಷವಾಗಿ ಮದುವೆ, ಶೋಷಿತ ವರ್ಗಗಳ ಸೇವೆ ಮಾಡುವುದು ನಿಜಕ್ಕೂ ಒಂದು ನಿಮ್ಮ ಭಾಗ್ಯ. ಅದೇ ರೀತಿ ಆ ಒಂದು ಕಾರ್ಯಕ್ರಮಕ್ಕೆ ತಾವು ಮುಂದಿನ ದಿನಗಳಲ್ಲಿ ನನಗೆ ಹೇಳಿದಲ್ಲಿ ನಾನು ಕೂಡ ಅದಕ್ಕೆ ಒಂದು ಸಹಾಯವನ್ನು ವ್ಯವಸ್ಥಿತ ರೀತಿಯಲ್ಲಿ ನಾನು ಮಾಡುತ್ತೇನೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಬಯಸ್ತಾ ಇದ್ದೇನೆ. ಅದೇ ರೀತಿ ತಾವು ಕ್ರೀಡೆಗೆ ಮಾತ್ರ ಒತ್ತು ಕೊಡದೆ ಸಮಾಜಮುಖಿ ಕಾರ್ಯಕ್ರಮ ಇರಬಹುದು, ಶೋಷಿತ ಜನರ ಏನು ಬೇಕು ಬೇಡಿಕೆ ಇದೆ ಅದರ ಧ್ವನಿಯಾಗಿ ತಾವು ಕೂಡ ಹೊರಹೊಮ್ಮಬೇಕು. ಇದಕ್ಕೂ ಕೂಡ ನನ್ನ ಪೂರ್ಣ ಸಹಕಾರ ಸಹಾಯವನ್ನು ಕೊಡ್ತಾ ಇದ್ದೀನಿ. ಅದೇ ರೀತಿ ಪರಿಸರ ಕಾಳಜಿಯ ಬಗ್ಗೆ ನಿಮ್ಮ ಏನು ಆ ಕುಂಟವನ್ನು ಕೊಟ್ಟಿದ್ದೀರಾ, ಅದೇ ಈ ಕಾರ್ಯಕ್ರಮದ ಒಂದು ಸ್ಫೂರ್ತಿ ಅಂತ ಹೇಳ ಬಯಸ್ತಾ ಇದ್ದೀನಿ. ಅದೇ ರೀತಿ ಪರಿಸರ ಕಾರ್ಯಕ್ರಮಕ್ಕೂ ಕೂಡ ನನ್ನ ಸಹಕಾರ ಇರ್ತದೆ. ಅದೇ ರೀತಿ ಈ ವರ್ಣರಂಜಿತ ಈ ಒಂದು ಮೈದಾನದಲ್ಲಿ ಕ್ರೀಡಾ ಪ್ರೇಮಿಗಳು ಬಹಳಷ್ಟು ಆಗಮಿಸಿದ್ದೀರಾ. ಬಹುಶಃ ತಮ್ಮ ಭಾಷಣವನ್ನು ಕೇಳಲು ಇಷ್ಟಪಡುವುದಿಲ್ಲ. ಇನ್ನು ಕೆಲವೇ ನಿಮಿಷದಲ್ಲಿ ಒಳ್ಳೆ ಉತ್ತಮವಾದ ಒಂದು ಪ್ರದರ್ಶನವನ್ನು ಆಯೋಜಿಸಿದ ಈ ಆಲ್ ಸ್ಟಾರ್ ಸಂಘಟನೆ ವತಿಯಿಂದ ಕ್ರೀಡಾಪಟುಗಳು ಮೈದಾನದಲ್ಲಿ ತಮ್ಮ ಪ್ರತಿಭೆಯನ್ನು ತೋರಿಸ್ತಾ ಇದ್ದಾರೆ. ಅದೇ ರೀತಿ ಯುವ ಪ್ರತಿಭೆಗಳಿಗೂ ಕೂಡ ಒಂದು ಸ್ಫೂರ್ತಿ ಅಂತ ಹೇಳ ಬಯಸ್ತೇನೆ. ಯಾಕಂತ ಹೇಳಿದ್ರೆ ಇಂಥ ಒಂದು ಕಾರ್ಯಕ್ರಮದಲ್ಲಿ ತಮ್ಮ ನೈಜ ಪ್ರತಿಭೆಯನ್ನು ಗುರುತಿಸಿ ರಾಜ್ಯ ರಾಷ್ಟ್ರ ಮಟ್ಟಕ್ಕೂ ಕೂಡ ತಾವು ಪ್ರಯತ್ನವನ್ನು ಮಾಡಬಹುದು. ಆ ಸಂದರ್ಭದಲ್ಲಿ ಯಾವುದಾದರೂ ಅವರಿಗೆ ತೊಡಕು, ಹಣದ ಅಡಚಣೆ ಇದ್ದರೆ ಸಂಘಟನೆಗಳಲ್ಲಿ ಮನವಿ ಮಾಡಿದಲ್ಲಿ, ನನ್ನ ಬಳಿ ಬಂದಲ್ಲಿ ನನ್ನ ಕೈಯಲ್ಲಾಗುವ ಸಹಾಯವನ್ನು ತಮಗೆ ಕೊಡಲು ಬಯಸ್ತೇನೆ ಅಂತ ಹೇಳುತ್ತಾ, ಈ ಒಂದು ಕಾರ್ಯಕ್ರಮ 4 ದಿನದವರೆಗೆ ಯಶಸ್ವಿಯಾಗಿ ನಡೆಯಲಿ. ಎಲ್ಲ ರೀತಿಯ ವಸತಿ ಸೌಕರ್ಯವನ್ನು ಪಂಚಾಯಿತಿಯವರು, ಈ ನಾಡಿನ ಎಲ್ಲ ದಾನಿಗಳು ಎಲ್ಲ ವ್ಯವಸ್ಥಿತ ರೀತಿಯಲ್ಲಿ ಮಾಡಿಕೊಟ್ಟಿದ್ದೀರಾ. ನಿಜಕ್ಕೂ ಅವರಿಗೂ ಕೂಡ ಈ ಸಂದರ್ಭದಲ್ಲಿ ಅಭಿನಂದನೆಯನ್ನು ಸಲ್ಲಿಸ್ತಾ, ವೇದಿಕೆಯಲ್ಲಿ ನನ್ನನ್ನು ಕರೆಸಿ ನನಗೆ ಒಂದು ಎರಡು ಹಿತವಚನವನ್ನು ಹೇಳಲು ಅವಕಾಶ ಮಾಡಿಕೊಟ್ಟ ಅಧ್ಯಕ್ಷರು, ಗೌರವಾಧ್ಯಕ್ಷರು, ವಿಶೇಷವಾಗಿ
ವೀಕ್ಷಿಸಲು ಬಂದಿರುವ ಗೋಣಿಕೊಪ್ಪದ ಹಾಗೂ ಹಲವಾರು ಕಡೆಯಿಂದ ಬಂದಿರುವ ಎಲ್ಲ ಮಹಾಜನತೆಗೂ ನನ್ನ ನಮನಗಳು.
ಪ್ಲೇಯರ್ಸ್ ಆಟ ಆಡೋಕ್ಕೆ ಕುತೂಹಲದಿಂದ ವೆಯ್ಟ್ ಮಾಡ್ತಾ ಇದ್ದಾರೆ, ಮಕ್ಕಳು ಡಾನ್ಸ್ ಮಾಡೋಕ್ಕೆ ಅಲ್ಲಿ ವೆಯ್ಟ್ ಮಾಡ್ತಾ ಇದ್ದಾರೆ. ನೀವು ಕ್ರೀಡೆನ ನೋಡೋಕ್ಕೆ ಅತಿ ಕುತೂಹಲದಿಂದ ಕಾಯ್ತಾ ಇದ್ದೀರಾ. ಇಂಥ ಸಂದರ್ಭದಲ್ಲಿ ನಾನು ಏನು ಹೆಚ್ಚಿಗೆ ಮಾತಾಡೋಕ್ಕೆ ಬಯಸೋದಿಲ್ಲ. ಆದ್ರೂ ನಮ್ಮ ಆಲ್ ಸ್ಟಾರ್ ಯೂತ್ ಕ್ಲಬ್ ಅವರು ಇಂಥ ಒಂದು ಒಳ್ಳೆ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅವ್ರಿಗೆ ಯಾವುದೇ ಥರದಲ್ಲೂ ನಮ್ಮ ಕಡೆಯಿಂದ ಸಹಾಯ ಮಾಡೋಕ್ಕೆ ನಾವು ಪೂರ್ತಿವಾಗಿ ನಾವು ಕೈ ಜೋಡಿಸ್ತೀವಿ ಅಂತ ಹೇಳ್ತಾ, ಈ ಕಾರ್ಯಕ್ರಮ ಯಶಸ್ವಿನಿ ಆಗಲಿ ಅಂತ ಹೇಳ್ತಾ ನಾನು ಎರಡು ಮಾತನ್ನ ಮುಗಿಸ್ತೀನಿ. ಧನ್ಯವಾದಗಳು.
KODAGU DWANI DIGITAL MEDIA, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.